So friends, ಅದ್ ಗಾಡಿ ನೋಡ್ತಾ ಇರೋದು ನೀವು fifteen model single owner recorded ಒಂದ್ ಲಕ್ಷ ಒಂದ್ ಸಾವಿರ ಓಡಿದೆ. ಶೋರೂಮ್ ಟ್ರ್ಯಾಕ್ ಕೊಡ್ತೀನಿ. ಕೂತಿರೋದು ಏನ್ ಗಾಡಿ ಇದು? ಇದು ಕೂಡ ಮೊಬಿಲಿಯೋನೆ sixteen model single owner V X top end. ಎಷ್ಟು ಓಡಿದೆ ಇದು? ಬರೀ ಇಪ್ಪತ್ತ್ ಮೂರ್ ಸಾವಿರ ಓಡಿರೋದು. ಸೊ ಗಾಡಿ ನೋಡ್ಬಿಡಿ ನೀವು ಹೆಂಗಿದೆ ಅಂತ condition. V X top end ಬರುತ್ತೆ, sixteen model single owner Mobilio Mobilio Price ಬಂದು ಹೇಳ್ತಾ ಇರೋದು ಆರ್ ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದೀನಿ. So best price, challenging price house of cars ಅಲ್ಲೇ. ಕ್ವಾಲಿಟಿ ಕೂಡ ನಿಮ್ಗೆ ಚಾಲೆಂಜಿಂಗ್ ಕೊಡ್ತೀನಿ, ಶೋರೂಮ್ ಟೆಸ್ಟ್ ಕೊಡ್ತೀನಿ ವೆಹಿಕಲ್. ಸೊ ಎರಡಿದೆ ಮೊಬಿಲಿಯೋ, ಒಂದ್ ವೈಟ್ ಇದೆ, ಒಂದ್ ಮೆರೂನ್ ಇದೆ, ಯಾವ್ದು ಬೇಕಾದ್ ತಗೊಂಡ್ಬೋದು ನೀವು. ಸೊ ಈ ಗಾಡಿ ಪ್ರೈಸ್ ಬಂದು ಡೀಟೇಲ್ಸ್ ಬಂದು sixteen model single owner V X top end twenty three thousand ಇಪ್ಪತ್ತ್ ಮೂರ್ ಸಾವಿರ ಕಿಲೋಮೀಟರ್ ಓಡಿದೆ. ಆರ್ ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದೀನಿ, ನೆಗೋಷಿಯಬಲ್ ಮಾಡಿ ಕೊಡ್ತೀನಿ. ಸೊ ಈ ಗಾಡಿ ಫಿಫ್ಟೀನ್ ಮಾಡಲ್ ಸಿಂಗಲ್ ಓನರ್ ಒಂದ್ ಲಕ್ಷ ಒಂದ್ ಸಾವಿರ ಓಡಿದೆ, ಪೆಟ್ರೋಲ್ ಮ್ಯಾನ್ಯುವಲ್ ಟ್ರಾನ್ಸಾಕ್ಷನ್ ಬರುತ್ತೆ. ಇದು ಕೂಡ ನಿಮ್ಗೆ four lakh eighty five thousand price ಇದ್ರದ್ದು. ನಾಲ್ಕು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದೀನಿ, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡಿ ಕೊಡ್ತೀನಿ ಫ್ರೆಂಡ್ಸ್.